ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಕಾಬೂಲ್ ಚೆನ್ನ ಉಸ್ಲಿ ಮಾಡ್ತಾಯಿದ್ದೀನಿ. ಸೇಮ್ ಮದುವೆ ಮನೆಗಳಲ್ಲಿ ಹೇಗಿರುತ್ತೋ ಅದೇ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಇದು ಅಂದರೆ ಜಾಸ್ತಿ ನೀರಾಕಿ ಬೇಯಿಸಬಾರ್ದು. ಅದು ನಾವು ಕಾಳು ಎಷ್ಟು ತೊಗೊಂಡಿದ್ದೀವೋ ಅದ್ರ ಮೇಲೆ ನಾವು ನೀರು ಹಾಕ್ಕೋಬೇಕಾಗುತ್ತೆ. ತುಂಬ ಆದರೆ ಸುಮ್ಮನೆ ಅದ್ರ ನೀರು ವೇಸ್ಟ್ ಆಗಿಬಿಡುತ್ತೆ, ಇಲ್ಲಾಂದರೆ ಬೇರೆ ಏನಾದರೂ ಮಾಡ್ಕೋಬೇಕಾಗುತ್ತೆ. ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡು ನಾನು ನೆನೆಸಿಟ್ಟಿದ್ರಂಥ ಕಾಬೂಲ್ ಚೆನ್ನಾನ ಹಾಕ್ಕೋತಾ ಇದ್ದೀನಿ. ಅಂದರೆ ನಾನಿಲ್ಲಿ ಒಂದು ಬೌಲಲ್ಲಿ ತೊಗೊಂಡಿದ್ದೆ. ಅಂದರೆ ಇದು ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಮತ್ತು ನೋಡಿ, ಆ ಕಾಳು ಎಷ್ಟು ತೊಗೊಂಡಿದ್ನೋ ಅದರ ರುಚಿಗೆ ತಕ್ಕನಷ್ಟು ನಾನು ಹರಳುಪ್ಪು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಇವಾಗ ಕ್ಲೋಸ್ ಮಾಡಿ ಒಂದು ನಾನು ಮೂರು ವಿಷಲ್ ಹೊಡೆಸ್ದೆ, ಏಕೆಂದರೆ ಸ್ವಲ್ಪ ದಪ್ಪ ಇದೆಯಲ್ಲ ಬೇಗ ಬೇಯಲ್ಲ ಅಂತ. ಹಾಗಾಗಿ ಒಂದು ಮೂರು ವಿಷಲ್ ಹೊಡೆಸ್ದಾಗ ನೋಡಿ ಈ ರೀತಿ ಕಾಳು ಹಿಂಗೆ ಅಂದರೆ ಪ್ರೆಸ್ ಆದರೆ ಮೆತ್ತಗಿರಬೇಕು, ಆ ರೀತಿ ಬೇಯಿಸ್ಕೋಬೇಕು. ಅತಿ ಹೆಚ್ಚು ಬೇಯಿಸಿದ್ರೂ ತುಂಬಾ ಗಟ್ಟಿ ಆಗುತ್ತೆ. ಹಾಗಾಗಿ ಇವಾಗ ಅದನ್ನು ಎತ್ತಿಟ್ಟು ನಾನು ಮತ್ತೆ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೋತೀನಿ. ಮತ್ತು ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಕಾದ ನಂತರ ಇದಕ್ಕೆ ಕರಿಬೇವು ಹಾಕ್ಕೋಬೇಕು. ಇದಕ್ಕೆ ಹಸಿ ಕರಿಬೇವು ಮತ್ತು ಇದರಲ್ಲಿ ಇನ್ನೂ ಒಂದು ರೀತಿ ಮಾಡ್ಬೋದು, ತರಕಾರಿ ಹಾಕಿ ಮಾಡ್ತಾರೆ, ಅದೂ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ತರಕಾರಿ ಹಾಕಿ ಮಾಡ್ತಾರೆ, ಮಾಡಿಕೊಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಆ ರೀತಿಯೂ ಮಾಡ್ಕೋಬೋದು. ಇಲ್ಲಿ ಬರೀ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ನಾನಿವಾಗ ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಅರ್ಧ ಪರ್ಸೆಂಟು ಫ್ರೈ ಆದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋತಾ ಇದ್ದೀನಿ. ನಾನು ಇಲ್ಲಿ ಮನೇಲಿ ಮಾಡ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ಹಾಕ್ಕೊಳ್ಳೋದು. ಆಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಸಖತ್ತು ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು ಅಷ್ಟೇ. ಸಿಂಪಲ್ ಅಂದರೆ ತುಂಬಾ ಸಿಂಪಲ್ಲು, ಬಟ್ ಕಾಳೊಂದು ಬೇಯಿಸ್ಕೋಬೇಕಷ್ಟೇ. ಅಷ್ಟು ಬಿಟ್ಟರೆ ಬರೀ ಐದೇ ಐದು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ನಾವಲ್ಲಿ ಕಾಳು ಬೇಯಕ್ಕೆ ಇಟ್ಕೊಂಡು ಇಲ್ಲಿ ಒಗ್ಗರಣೆ ಮಾಡಿದ್ರೂ ಹಾಗೇ ಹೋಗ್ಬಿಡುತ್ತೆ. ಈಗ ಊಟಕ್ಕೆಲ್ಲ ಸೈಡ್ಸಿಗೆ ನೆಂಚೋಕೆ ಅಂತ ಕೇಳ್ತಾರಲ್ವ, ಆವಾಗ ಈ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಕಾಳುಗಳೆಲ್ಲ ನಾವು ತಗೋತಾ ಇರ್ಬೇಕು. ಆಗಾಗ್ಗೆ ಎಲ್ಲ ಕಾಳುಗಳು ನೆನೆಸಿ ಸಾಂಬಾರಾಗಲಿ ಸಲಾಡಾಗಲಿ ಪ್ರತಿಯೊಂದು ಮಾಡ್ಕೋತಾ ಇರಬೇಕು. ತುಂಬ ಹೆಲ್ದಿಯಾಗಿರುತ್ತೆ. ನಾವು ಕಾಳುಗಳ್ನ ತಿನ್ನೋದೇ ಇಲ್ಲ. ಒಣಕಾಳು ಅಂತಂದರೆ ಅಲ್ಲೇ ಬೇಜಾರಾಗ್ಬಿಡುತ್ತೆ. ಹಸಿಕಾಯಿ, ಅವರೆಕಾಯಿ, ಮತ್ತು ಅಲಸಂದೆಕಾಯಿ ಅಂತ ತಿಂತಾ ಇರ್ತೀವಿ. ಆದರೆ ಈ ರೀತಿ ಒಣಕಾಳನ್ನು ಕೆಲವು ಟೈಮಲ್ಲಿ ನೆನೆಸಿ ಈ ರೀತಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿನ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಬೇಗನೆ ಆಗೋಯ್ತು. ಹತ್ತೇ ಹತ್ತು ನಿಮಿಷಕ್ಕೆ ರೆಡಿಯಾಗಿ ಹೋಗ್ಬಿಡುತ್ತೆ. ಕಾಳು ಬೇಯೋದು ಲೇಟಾಗಲ್ಲ, ಕುಕ್ಕರ್ಗಿಟ್ಟು ಬೇಯಿಸ್ಬಿಟ್ರೆ ಬೇಗನೆ ಬೇಯುತ್ತೆ. ಹಾಗಾಗಿ ನಾವು ಈ ರೀತಿ ಒಗ್ಗರಣೆ ಮಾಡಿಕೊಂಡು ಮಕ್ಕಳಿಗೂ ಅಷ್ಟೇ ಒಂಥರ ಸಲಾಡ್ ಥರನೂ ಮಾಡ್ಕೋಬೋದು. ಇದರಲ್ಲಿ ತುಂಬ ವೆರೈಟಿ ಮಾಡಿಕೊಂಡು ಈ ರೀತಿ ಮಕ್ಕಳಿಗೂ ತಿನ್ನಿಸಿ ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ತುಂಬಾ ಚೆನ್ನಾಗಿರುತ್ತೆ. ಈಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ, ಅಂದರೆ ನಾವು ಕಾಳು ಸಪ್ರೇಟ್ ಬೇಯಿಸಿರೋದ್ರಿಂದ ಒಗ್ಗರಣೆಲಿ ಸ್ವಲ್ಪ ಮಿಕ್ಸ್ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅದಕ್ಕೆ ಹೊಂದ್ಕೋಬೇಕು. ಆವಾಗ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ನೀವು ಸೈಡ್ಸ್ಗೆ ನೆಂಚ್ಕೊಳ್ಳೋಕ್ಕೆ ಈಗ ಮಿಕ್ಸ್ಚರೇ ತಿನ್ನೋಕ್ಕಾಗಲ್ಲ, ಬೇರೆ ಹಪ್ಳ ಗಿಪ್ಳ ಅಂತ ಎಲ್ಲ ತಿಂತಾ ಇರ್ತೀವಿ. ಅದ್ರ ಬದಲು ಈ ರೀತಿ ಒಂದು ಹೆಲ್ದಿಯಾದಂಥ ಸಲಾಡ್ ಥರ ಒಂದು ಕಾಳು ಉಸ್ಲಿ ಮಾಡಿಕೊಂಡು ತಿನ್ಬೋದು. ಈಗ ನೋಡಿ ರೆಡಿ ಆಯಿತು. ಹೀಗೆ ಮಾಡ್ಕೊಂಡು ತಿಂತಾಯಿರಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.